Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಾ. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಕ್ಕರೆ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಪ್ರತಿನಿತ್ಯ ಸಕ್ಕರೆಯನ್ನು ನಾವು ಬಳಸ್ತೀವಿ. ಸೊ ಎಷ್ಟು ಪ್ರಮಾಣದಲ್ಲಿ ಸಕ್ಕರೆಯನ್ನು ನಾವೆಲ್ಲ ಬಳಸ್ತಾ ಇದ್ದೀವಿ. ಪ್ರತಿಯೊಬ್ಬರ ಮನೇಲೂ ಕೂಡ ಸಕ್ಕರೆ ಇದೆ. ಈ ಸಕ್ಕರೆಯಿಂದ ಏನೆಲ್ಲ ಅಪಾಯ ಕಾದಿದೆ ನಮಗೆ, ಈ ಸಕ್ಕರೆ ನಮ್ಮ ದೇಹಕ್ಕೆ ಸೇರಿದ್ರೆ ಏನೇನೆಲ್ಲ ಕೆಲಸಗಳನ್ನ ಮಾಡುತ್ತೆ, ಯಾವುದೆಲ್ಲ ಕಾಯಿಲೆಗಳಿಗೆ ದಾರಿ ಮಾಡಿಕೊಡುತ್ತೆ, ಹೀಗೆ ಸಕ್ಕರೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನ, ನಮಗೆ ಗೊತ್ತಿರದ ಸಾಕಷ್ಟು ಸಂಗತಿಯನ್ನ ತಿಳಿಸ್ಕೊಡೋದಕ್ಕೆ ಡಾಕ್ಟರ್ ಖಾದರ್ ಅವರು ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಸಕ್ಕರೆ ಬಗ್ಗೆ ತುಂಬಾ ಮಾತಾಡಿದ್ದೀರಾ ನೀವು ಸಾಕಷ್ಟು, ನಿಮ್ಮ ಗೆಸ್ಟ್ ಲೆಕ್ಚರ್ಸಲ್ಲೂ ಕೂಡ ಇದ್ರ ಬಗ್ಗೆ ತುಂಬಾನೇ ವಿಚಾರಗಳನ್ನ ಜನರಿಗೆ ತಿಳಿಸ್ಕೊಟ್ಟಿದ್ದೀರಾ. ಇವತ್ತಿನ ಎಪಿಸೋಡಲ್ಲೂ ಕೂಡ ಸಕ್ಕರೆ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಮೊದಲನೇದಾಗಿ ಈ ಸಕ್ಕರೆ ಎಲ್ಲಿಂದ ಬಂತು, ಯಾವಾಗಿಂದ ನಾವು ಸಕ್ಕರೆ ಯೂಸ್ ಮಾಡ್ತಾ ಇದ್ದೀವಿ ಅಂತ?
ಸಕ್ಕರೆ ಖರಾಖಂಡಿತವಾಗಿ ಒಂದು ಇಸ್ವಿ ಅಂತ ಹುಡುಕಕ್ಕಾಗೋದಿಲ್ಲ. ಕಬ್ಬಿಂದ ಸಕ್ಕರೆ ಮಾಡೋ ಒಂದು ವಿಧಾನ ಕಳೆ ಹಾಕ್ತಾ ಹೋದರೆ ಒಂದು ನೂರು ನೂರ ಇಪ್ಪತ್ತೈದು ವರ್ಷ ಆಗಿರ್ಬೋದು, maybe hundred and fifty years ಹಿಂದೆ ಏನು ಸಿಹಿ ಬಳಸ್ತಾ ಇದ್ರು ಅಂತ ನಿಮ್ಮ ಪ್ರಶ್ನೆ ನೆಕ್ಸ್ಟ್ ತಲೆಯಲ್ಲಿ ಎಲ್ಲರಿಗೂ ಆಗಲೇ ಅನಿಸ್ತಾ ಇದೆ.
ಹ್ಮ್ ಹ್ಮ್
ಹಾಗೆ ಕಲೆ ಹಾಕ್ತಾ ಹೋದರೆ ಇಡೀ ಪ್ರಪಂಚ ತುಂಬ ದೇಶಗಳಲ್ಲಿ ಓಲೆ ಬೆಲ್ಲ ಅಂತ ಬಳಸ್ತಾ ಇದ್ದಾರೆ. ಅಂದರೆ ಮೊದಲನೇ ಸಿಹಿ ನಾವು ಈ ತಾಟುಂಗು ಗಿಡಗಳು, ಅಂದರೆ ಈ ನದಿ ತಟಗಳಲ್ಲಿ, ಸಮುದ್ರ ತೀರಗಳಲ್ಲಿ ಪಾಮೇಸಿ ಟ್ರೀಸ್ ಅಂತಾರೆ. ಅಂದರೆ ಈ ತೆಂಗು, ಅಡಿಕೆ, ತಾರೆ, ತಾಳೆ ಮರ ಅಂತ ಏನು ಹೇಳ್ತೀವಿ, ಇವೆಲ್ಲನೂ ಯಥೇಚ್ಛವಾಗಿ ಅದಷ್ಟಕ್ಕವೇ ಬೆಳ್ಕೊಳ್ಳೋಂಥ ಪದಾರ್ಥಗಳು. ಅದನ್ನು ಮೇಲೆ ಹೋಗಿ ಒಂದು ಮಡಿಕೆ ಕಟ್ತಾರೆ, ರಾತ್ರಿ ಒಂದು ಸಣ್ಣ ಗಾಯ ಮಾಡಿ ಅದು ನೀರು ಸೋರುತ್ತೆ, ನೀರ ಅಂತಾರೆ, ನಾವು ಕನ್ನಡದಲ್ಲಿ ನೀರ ಅಂತೀವಿ. ಅದನ್ನು ಸಿಹಿ ಮಾಡ್ಕೊಳ್ಳೋದು, ಬೆಲ್ಲ ಮಾಡ್ಕೊಳ್ಳೋದು, ಪಾಮ್ ಬೆಲ್ಲ ಅಂತಾರೆ, ತಾಟಿ ಬೆಲ್ಲ, ಓಲೆ ಬೆಲ್ಲ. ಅದರ ಬಗ್ಗೆ ಹೆಚ್ಚು ಸಂಶೋಧನೆಗಳು ನಡೀಲಿಲ್ಲ. ಅಂದರೆ ಈ ಸಂಶೋಧನೆಗಳೆಲ್ಲ ಈ ಕಂಪ್ನಿಗಳು ಮಾಡ್ತಾ ಇರ್ತಕ್ಕಂಥದ್ದು ಇವೆಲ್ಲನೂ ಆಗ್ತಾ ಬಂದಿರೋದು ಒಂದು ಉಪಯೋಗ ಅಂತ ಕಂಡುಕೊಂಡ ಮೇಲೆ, ಬಟ್ ಅದನ್ನು ಹೆಂಡ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ತುಂಬ ಕಡೆ ಅದನ್ನು ಪಕ್ಕಕ್ಕೆ ತಳ್ಳಿಬಿಟ್ಟು ಈ ಸಕ್ಕರೆ ಕಬ್ಬಿಂದ ಮಾಡೋ ಒಂದು ಮೊಲಾಸಿಸ್ ಮಾಡಿ ಅದರಿಂದನೂ ಹೆಂಡ ಮಾಡ್ತಾ ಇದ್ದಾರೆ, ಅದು ಬೇರೆ ವಿಷಯ. ಬಟ್ ಸಕ್ಕರೆ ಮುಖವಾಡದಲ್ಲಿ ಸಕ್ಕರೆ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಇರತಕ್ಕಂಥ ಕ್ರಮ ಕಳೆದ ನಲವತ್ತು ಐವತ್ತು ವರ್ಷಗಳಲ್ಲಿ ಈ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ಇಳುವರಿ ಹೆಚ್ಚು ಮಾಡಿಕೊಂಡು ಕಬ್ಬಿನಿಂದ ಈ ಸಕ್ಕರೆ ಫ್ಯಾಕ್ಟ್ರಿಗಳನ್ನು ನಿರ್ಮಾಣ ಮಾಡಿ ಆ ಮೊಲಾಸಿಸ್ ವಾಟೆವರ್ ಸಕ್ಕರೆ ನೀರನ್ನು, ಕಬ್ಬಿನ ಹಾಲು ಅಂತ ಏನು ಹೇಳ್ತಾರೆ, ಅದನ್ನು ಕುದಿಸಿ ಮತ್ತು ಅದರಲ್ಲಿದ್ದ ಈ ನಾರು ಮತ್ತು ಬೇರೆ ಬೇರೆ ಬೇಡದೇ ಇರುವ ಪದಾರ್ಥಗಳಂತ ಏನು ಹೇಳ್ತೀವಿ ಅದನ್ನು ತೆಗೆಯೋದಕ್ಕೆ ತುಂಬ ರಾಸಾಯನಿಕ ಪದಾರ್ಥಗಳನ್ನು ಬಳಸಿ ಈಗ ಸಕ್ಕರೆ ಕಾರ್ಖಾನೆಗಳಂತ ಏನು ನಿರ್ಮಾಣ ಆಗಿವೆ, ಇದೊಂದು ದೊಡ್ಡ ಚರಿತ್ರೆ. ಆರ್ಥಿಕವಾಗಿ ಯಾವಾಗ ಇದನ್ನು ಬಳಸೋಕ್ಕೆ ಶುರು ಮಾಡಿದ್ರು, ಈ ಸಕ್ಕರೆ ಎಲ್ಲರ ಬಾಯಿಗೆ ಹಾಕೋದ ತಕ್ಷಣ ಸಿಹಿಯಾಗ ನಾವು ಈ ಡ್ರಗ್ಸ್ ಅಂತ ಏನು ಹೇಳ್ತೀವಿ, ಅದು ಮಾರ್ಫಿನ್ ಇರ್ಬೋದು, ಕೋಡಿನ್ ಇರ್ಬೋದು, ಓಪಿಯಂ ಡ್ರಗ್ಸ್ಗಿಂತ ಹೆಚ್ಚಾಗಿ ಚಟ ಉಂಟು ಮಾಡುವ ರಾಸಾಯನಿಕ ಪದಾರ್ಥ ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಇದೆ ಅಂದರೆ ಅದು ಸಕ್ಕರೆ. ಅಂದರೆ ಸಕ್ಕರೆ ನೀವು ಬಾಯಿಗೆ ಹಾಕ್ಕೊಳ್ಳೋಕೆ ಶುರು ಮಾಡಿದರೆ ಒಂದು ಇಪ್ಪತ್ತು ದಿವಸ ಆಮೇಲೆ ಅದು ಬೇಕು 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 ಅಂತ ಅನಿಸೋದ್ರಲ್ಲಿ ಎರಡನೇ ಮಾತಿಲ್ಲ, ಅಷ್ಟಿಂದ ಅಡಿಕ್ಷನ್ ಆಗುತ್ತೆ.
ಅಷ್ಟೊಂದು ಅಡಿಕ್ಷನ್ ಆಗಿಬಿಡುತ್ತೆ. ಹ್ಮ್
ಈಗ ಇಡೀ ಪ್ರಪಂಚಕ್ಕೆ ಆಗಿದ್ದೇ ಅದು. ಆದರೆ ಸಕ್ಕರೆ ನಮ್ಮ ದೇಹದಲ್ಲಿ ನಾವಾಗಿ ಯಾವುದೇ ಒಂದು ಆಹಾರ ಸೇವನೆ ಮಾಡಿದಾಗ ಕೊನೆಯದಾಗಿ ಅಥವಾ ಕೊನೆಯ ಹಂತದಲ್ಲಿ ಉತ್ಪಾದನೆ ಮಾಡಬೇಕಾಗಿದ್ದ ಪದಾರ್ಥ sugar.
ಹ್ಮ್
ಈ ಸುಕ್ರೋಸ್ ಅಂತ ಏನು ನಾವು ಕಾರ್ಖಾನೆಗಳಲ್ಲಿ ಟನ್ಗಟ್ಟಲೆ ಟನ್ಗಟ್ಟಲೆ ರೆಡಿ ಮಾಡ್ತೇವೆ. ಅಂದರೆ ನಮ್ಮ ಪಚನನಾಳದ
ಹ್ಮ್
ಕೊನೆ ಉತ್ಪಾದನಾ ಪದಾರ್ಥ ಅಂದರೆ ಶುಗರಿಂದ ಗ್ಲೂಕೋಸ್ ರೆಡಿ ಆಗುತ್ತೆ. That is the last product.
ಹ್ಮ್
ಕೊನೆ ಪದಾರ್ಥ ಅಂದರೆ glucose.
Okay.
Glucose plus fructose is sucrose, sugar.
hmm ಹ್ಮ್
ಅಂದರೆ ನಾವು ಕೊನೆಯದಾಗಿ ಉತ್ಪಾದನೆ ಮಾಡಬೇಕಾಗಿದ್ದ ಪದಾರ್ಥವನ್ನು ಈಗ ಇಡೀ ಪ್ರಪಂಚದ ಮಾನವ ಕುಲ ಪ್ರತಿ ದಿವಸ ಬೆಳಗ್ಗೆಯಿಂದ ರಾತ್ರಿ ತನಕ ಯಾವುದೋ ಒಂದು ರೂಪದಲ್ಲಿ ಬಾಯಿಗೆ ಹಾಕ್ಕೊಳ್ತಾನೇ ಇದೆ.
ಹ್ಮ್ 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 ಹೌದು ಸರ್, ಹಾಗೆಯೇ ಈ ಸಕ್ಕರೆ ಅನ್ನೋದು ಮಾನವ ಕುಲಕ್ಕೆ ದೊಡ್ಡ ಶಾಪ ಅಂತ ಹೇಳ್ತಾರೆ, ಸಕ್ಕರೆ ನಮ್ಮ ಶತ್ರು ಅಂತ ಹೇಳ್ತಾರೆ. ಅಷ್ಟೆಲ್ಲ ಗೊತ್ತಿದ್ದು ಕೂಡ ಯಾಕೆ ಸಕ್ಕರೆನ ಕಡಿಮೆ ಮಾಡೋದಕ್ಕಾಗ್ಲಿ ಅಥವಾ ಅದನ್ನ ಟೋಟಲ್ ಆಗಿ ಸ್ಟಾಪ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ?
ನಾನು ಮತ್ತೆ ಮತ್ತೆ ಅದೇ ಹೇಳ್ತಾ ಇರ್ತೀನಿ, ವಾಣಿಜ್ಯೀಕರಣ ಮತ್ತು ಆಡಳಿತ ನಿರ್ಧಾರಗಳು.
ಹ್ಮ್ ಹ್ಮ್
ನನ್ನ ಲೆಕ್ಕದಲ್ಲಿ ಸಕ್ಕರೆ ತ್ಯಾಜ್ಯ ವಸ್ತು,
ಹ್ಮ್
ಮುಖವಾಡ ಅಷ್ಟೇ ಅದು.
ಓಕೆ.
ಹೆಂಡ ಕಂಪನಿಗಳ ಮುಖವಾಡ ಸಕ್ಕರೆ.
ಹ್ಮ್
ಅಂದರೆ ಸಕ್ಕರೆ ಹೆಸರು ಹೇಳಿಕೊಂಡು ಹೆಂಡ ತಯಾರು ಮಾಡ್ತಾರೆ.
ತಯಾರು ಮಾಡ್ತಾ ಇದ್ದಾರೆ.
ಹೆಂಡ ಇನ್ನೊಂದು ಅತಿ ಭಯಾನಕವಾದ ಪದಾರ್ಥ.
ಹ್ಮ್ ಹ್ಮ್
ಅದು ರಾಡಿ ಮಾಡಬೇಕಾಗಿಲ್ಲ, ಆದರೆ ಸಕ್ಕರೆ ಬೇಕು ಅನ್ನೋ ಒಂದು ನೆಪದಲ್ಲಿ ಈಗ ಇದನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಆದರೆ ಸಕ್ಕರೆನೇ ತೊಂದರೆ ಅಂತ ಯಾರಿಗೂ ಹೇಳ್ಕೊಳ್ಳೋ ಸ್ಥಿತಿಯಲ್ಲಿಲ್ಲ ನಾವು.
ಹ್ಮ್
ಯಾಕಂದರೆ ಬೆಳಗ್ಗೆ ಎದ್ದು ಬಾಯಿಗೆ ಹಾಕ್ಕೊಳ್ಳೋ ಟೂತ್ಪೇಸ್ಟಿಂದ ಹಿಡಿದು ರಾತ್ರಿ ಎಲ್ಲರೂ ಹಾಲಿಗೆ ಸಕ್ಕರೆ ಹಾಕ್ಕೊಂಡು ಕುಡಿದು ನಿದ್ದೆ ಬರುತ್ತೆ ಅಂತ ಒಂದು ಭ್ರಮೆಯಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ.
ಹ್ಮ್ ಟೀ ಕಾಫಿಗೂ ಕೂಡ ಸಕ್ಕರೆನೇ ಹಾಕ್ತೀವಿ, ಸ್ವೀಟ್ಸ್ ಮಾಡಿದ್ರೆ ಸಕ್ಕರೆ ಹಾಕ್ತೀವಿ.
ಟೀ ಕಾಫಿಗೆ ಸಕ್ಕರೆ ಹಾಕೋತಾರೆ, ಕೆಮ್ಮಿನ ಸಿರಪ್ಪಿಗೂ ಸಕ್ಕರೆ ಹಾಕ್ತಾರೆ, ಈಗ ನೀವು ತಿನ್ನೋ ಪೊಟ್ಯಾಟೊ ಚಿಪ್ಸಿಗೂ ಸಕ್ಕರೆ ಹಾಕ್ತಾ ಇದ್ದಾರೆ, ನಿಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನೂರು ಗ್ರಾಮಿಗೆ ಹನ್ನೆರಡು ಗ್ರಾಮ್ ಸಕ್ಕರೆ ಹಾಕಿ ಐದು ಗ್ರಾಮ್ ಖಾರ ಹಾಕಬೇಕಾಗಿದ್ದು ಎಂಟು ಗ್ರಾಮ್ ಖಾರ ಹಾಕ್ತಾರೆ.
ಹ್ಮ್ ಹ್ಮ್ ಓಕೆ.
ಅಂದರೆ ಸಕ್ಕರೆಯನ್ನು ಮಾರಾಟ ಮಾಡೋದೇ ಈಗ ಮುಖ್ಯವಾಗಿದೆ. ಅದು ಬೇರೆ ಬೇರೆ ಆಯಾಮಗಳಲ್ಲಿ.
ಹ್ಮ್ ಆಯಾಮಗಳು
ಟೂತ್ ಪೇಸ್ಟ್ಗೆ ಸಕ್ಕರೆ ಹಾಕ್ತಾರೆ.
ಹ್ಮ್
ಡೆಂಟಲ್ ಡಾಕ್ಟರ್ಸು ಒಂದು ಕಡೆ ಹೇಳ್ತಾರೆ ಸಕ್ಕರೆ ಹಲ್ಲುಗಳಿಗೂ ಒಳ್ಳೆಯದಲ್ಲ ಅಂತ.
ಹ್ಮ್
ಮತ್ತು ಅವರೇ ಅಸೋಸಿಯೇಷನ್ ಅಪ್ರೂವ್ಡ್ ಅಂತ ಟೂತ್ ಪೇಸ್ಟ್ಗಳನ್ನು ಜಾಹೀರಾತುಗಳಲ್ಲಿ ತೋರಿಸ್ತಾ ಇರ್ತಾರೆ.
ಹ್ಮ್
ಇದು ವಿಪರ್ಯಾಸ.
ಹ್ಮ್
ಸಕ್ಕರೆ ನಾವು ಬಾಯಿಗೆ ಹಾಕ್ಕೊಳ್ಳೋ ಪದಾರ್ಥ ಅಲ್ಲವೇ ಅಲ್ಲ.
ಹ್ಮ್
ನಮ್ಮ ದೇಹಕ್ಕೆ ಅದು ಇಷ್ಟಿಷ್ಟು ದೊಡ್ಡ ಪ್ರಮಾಣದಲ್ಲಿ ಬೇಕಾಗಿರೋ ಪದಾರ್ಥ ಅಲ್ಲ.
ಓಕೆ.
ಅದನ್ನು ನಾವಾಗಿ ನಾವು ನಮ್ಮ ಪಚನನಾಳದಲ್ಲಿ ಕೊನೆಯದಾಗಿ ಉತ್ಪಾದನೆ ಮಾಡಬೇಕಾಗಿದ್ದ ಪದಾರ್ಥ.
ಹ್ಮ್
ಅದರಿಂದ ನಮಗೆ ಗ್ಲೂಕೋಸು ರಕ್ತಕ್ಕೆ ಸೇರಿಸುತ್ತೆ.
ಹ್ಮ್
ಸೊ ಅಂದರೆ ನಾವು ಖುದ್ದಾಗಿ ಕೊನೆಯದಾಗಿ ಉತ್ಪಾದನೆ ಮಾಡಬೇಕಾಗಿದ್ದ ಪದಾರ್ಥವನ್ನು ಕೃತಕವಾಗಿ ಹೊರಗಡೆ ತಯಾರು ಮಾಡಿ, ಅಫ್ಕೋರ್ಸ್ ಅದನ್ನು ತಯಾರು ಮಾಡುವಾಗ ಬೇರೆ ಬೇರೆ ಕೆಮಿಕಲ್ಸನ್ನು ಬಳಸ್ತಾರೆ, ಈ ಪದ್ಧತಿ ಆ ಪದ್ಧತಿ ಆ ಪದ್ಧತಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಉಳಿಕೆ ಸ್ವಲ್ಪ ಕೆಮಿಕಲ್ಸು ಬಾಯಿಗೆ ಹೋಗ್ತಾವೆ, ಅವು ತುಂಬ ದುಷ್ಪರಿಣಾಮಗಳನ್ನು ಮಾಡಿಕೊಡ್ತವೆ ಅನ್ನೋದು ಒಂದು ಕಡೆ.
ಹ್ಮ್
ಆದರೆ sugar per se, sugar itself is our enemy.
ಹ್ಮ್
ಇದನ್ನು ಯಾರು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಅಂದರೆ ಸಕ್ಕರೆ ನಮ್ಮ ಮಕ್ಕಳ ಬಾಯಿಗೆ ಮುಖ್ಯವಾಗಿ ಹೋಗಲೇಬಾರ್ದು,
ಹ್ಮ್
ಹೋಗಲೇಬಾರ್ದು ಪದಾರ್ಥ ಯಾವುದಾದ್ರೂ ಇದೆಯಾ ಮಗು ಬಾಯಿಗೆ ಅನ್ನೋದು sugar ಒಂದೇ.
ಹ್ಮ್ ಹ್ಮ್ ಓಕೆ. ಎಷ್ಟು ಪ್ರಮಾಣ ಆದರೂ ಕೂಡ ಅದು ಹೋಗಲೇಬಾರ್ದು.
ಯಾದರೂ ಒಂದು ಕಣನೂ ಹೋಗಬಾರ್ದು.
ಓಕೆ ಸರ್, ಹಾಗಾದರೆ ನಾವು ಏನು ರೀಪ್ಲೇಸ್ ಮಾಡ್ಬೋದು ಸಕ್ಕರೆ ಬದಲು ಮನೆಗಳಲ್ಲಿ ಅಂತ ಈಗ ಸಿಹಿ ಮಾಡೋದಕ್ಕೆ?
ಹಾಂ, ಸಿಹಿ ಸಿಹಿ ಬೇಡ ಅಂತ ಹೇಳ್ತಾ ಇಲ್ಲ ನಾವು, ಹಾಂ ಸಕ್ಕರೆ ಬೇಡ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ, ಸಕ್ಕರೆ ಬೇಡ ಅಂತ ಹೇಳ್ತಾ ಇದ್ದೀರಾ. ಹಾಂ ಹ್ಞೂ, ಸಕ್ಕರೆ ಬದಲು ನಾವೇನೇನು ಉಪಯೋಗಿಸ್ಬೋದು ಆಲ್ಟರ್ನೇಟಿವ್ ಆಗಿ?
ಹಾಂ, ಈಗ ಹಣ್ಣುಗಳಲ್ಲಿದ್ದ ಫ್ರಕ್ಟೋಸು ಗ್ಲೂಕೋಸ್ ಅಂಶ ನಮ್ಮ ದೇಹಕ್ಕೆ ಸೇರೋದಕ್ಕೆ ಒಂದಿಷ್ಟು ಸಮಯ ತಗೊಳುತ್ತೆ.
ಹ್ಞೂ ಹ್ಞೂ
ಸಕ್ಕರೆ ತಗೊಂಡ್ರೆ no time at all, ಇಮ್ಮಿಡಿಯೇಟಾಗಿ ಸೇರಿಸ್ಬಿಡುತ್ತೆ.
okay, ಇಮಿಡಿಯೇಟಾಗಿ ಸೇರಿಬಿಡುತ್ತೆ.
ಆ ಇಮ್ಮಿಡಿಯೇಟಾಗಿ ಸೇರಿಸೋ ಗುಣನೇ ನಿಜವಾದ ಅನಾರೋಗ್ಯ.
ಹ್ಞೂ ಹ್ಞೂ
ಸೊ ಅಂದರೆ ನೀವು ಸಪೋಟ ಹಣ್ಣು ತಿಂದ್ರೂ ಸಕ್ಕರೆ ಬರುತ್ತೆ, ಬರಲ್ಲ ಅಂತ ಅಲ್ಲ, ಗ್ಲೂಕೋಸ್ ಬರುತ್ತೆ, but it takes more time.
ಹ್ಞೂ okay. ಹ್ಞೂ, ನಿಧಾನವಾಗಿ ರಕ್ತ ಕಿಳಿಯುತ್ತೆ.
ನಿಧಾನ ಅಂದರೆ ತುಂಬ ನಿಧಾನ ಅಲ್ಲ, ಒಂದು ಹಂತದಲ್ಲಿ ಒಳ್ಳೆಯದದು.
ಹ್ಞೂ ಓಕೆ.
ಅಂದರೆ ನೀವೀಗ ಒಂದು ಪದಾರ್ಥ ಮಾಡ್ತಾ ಸಪೋಟ ಹಣ್ಣು ಅದಕ್ಕೆ ಹಾಕ್ರಿ, ಸಿಹಿ ಬೇಕಂದರೆ, ಅಥವಾ ಮಾವಿನ ಹಣ್ಣು ಹಾಕ್ರಿ, ಅಥವಾ ಹಲಸಿನ ಹಣ್ಣು ಹಾಕ್ರಿ, ಇದರಲ್ಲೆಲ್ಲ ಸಿಹಿ ಅಂಶ ಇದೆ.
ಹ್ಞೂ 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 ಓಕೆ.
ಸಿಹಿ ತಿನ್ನಬೇಡ ಅಂತ ಹೇಳ್ತಾ ಇಲ್ಲ ನಾನು.
ಹ್ಞೂ
ಸಹಜ ದತ್ತವಾಗಿ ಸಿಗ್ತಕ್ಕಂಥ ಸಿಹಿಯನ್ನು ನಾವು ಸೇವನೆ ಮಾಡ್ಬೋದು.
ಸಿಹಿ.
ಅದೂ ಹೆಚ್ಚಾಗಿ ತಿನ್ನಬಾರ್ದು, ಹೆಚ್ಚಾಗಿ ತಿನ್ನಬಾರ್ದು.
ಓಕೆ. ಹ್ಞೂ
ಜೇನುತುಪ್ಪ ಒಳ್ಳೆಯದು ಅಂತ ದಿವಸ ಕೂತ್ಕೊಂಡು ನೀರಿಗೆ ಹಾಕ್ಕೊಂಡು ಕುಡಿಬಾರ್ದು, ಇತಿಮಿತಿಯಲ್ಲಿ ಇರಬೇಕು.
ಹ್ಞೂ ಹ್ಞೂ ಓಕೆ.
ಆವಾಗ ಆವಾಗ ಅದನ್ನು ಕುಡಿಬೇಕು.
ಹ್ಞೂ ಓಕೆ ಸರ್, ಹಾಗೆಯೇ ಸಕ್ಕರೆಯಲ್ಲಿ ಏನೆಲ್ಲ ಕೆಮಿಕಲ್ಸ್ ಇರುತ್ತೆ, ಮಾರಕ ಕೆಮಿಕಲ್ಸು, ಯಾವ ಥರ ಅದು ಹಾನಿ ಮಾಡುತ್ತೆ ನಮ್ಮ ದೇಹಕ್ಕೆ ಹೋದ್ಮೇಲೆ ಅಂತ?
ಸಕ್ಕರೆಯಲ್ಲಿರೋ ಕೆಮಿಕಲ್ಸ್ ಹಾನಿ ಮಾಡೋದು ಅತಿ ಸೂಕ್ಷ್ಮ ಪ್ರಮಾಣದಲ್ಲಿ, ಆ್ಯಂಡ್ ಅವು ಉಳಿಕೆ ಪದಾರ್ಥಗಳಾಗಿ ಉಳಿಯೋದಿಲ್ಲ.
ಹ್ಞೂ
ಕೆಲವು ಕೆಮಿಕಲ್ ಪ್ರಾಸೆಸಲ್ಲಿ ಸಕ್ಕರೆ ಉತ್ಪಾದನೆ ಮಾಡುವಾಗ ಕೆಲವು ಕಡೆ ಕೆಲವು ಸಮಯದಲ್ಲಿ ಕೆಲವು ಕ್ಯಾನ್ಸರ್ ಉತ್ಪಾದನೆ ಮಾಡುವ ಕೆಮಿಕಲ್ಸ್ನ ಬಳಸಿದ್ದಾರೆ ಅಂತ, ಬಟ್ ತುಂಬ ಕಡೆ ಅದನ್ನೆಲ್ಲ ಸರಿ ಮಾಡಿಕೊಂಡಿದ್ದಾರೆ.
ಹ್ಮ್
ಸೊ ಅದರ ಬಗ್ಗೆ ಹೆಚ್ಚು ಗೊಂದಲ ಇಲ್ಲ ನನಗೆ.
ಹ್ಮ್
ಪೂರ್ತಿ ಸಕ್ಕರೆ ರೆಡಿ ಆದಮೇಲೆ ಸಕ್ಕರೆನೇ ಗೊಂದಲ.
ಹ್ಮ್
ಸೊ ಸಕ್ಕರೆ ಉತ್ಪಾದನೆ ಮಾಡುವಾಗ ಬರ್ತಕ್ಕಂಥ ಪ್ರಾಸೆಸ್ಸಲ್ಲಿ ಸಿಗುವ ಕೆಮಿಕಲ್ಸು
ಹ್ಮ್
ಉಳಿಕೆಯಾಗಿ ನಮ್ಮ ದೇಹಕ್ಕೆ ಸೇರಿ ಗೊಂದಲ ಮಾಡೋದು ಅತಿ ಸೂಕ್ಷ್ಮ ಪ್ರಮಾಣ ಅಂತಾನೆ ಹೇಳ್ಕೋಬೋದು.
ಹ್ಮ್
ಗೊಂದಲಗಳಿವೆ, ಇಲ್ಲ ಅಂತ ಅಲ್ಲ, ಬಟ್ ಅದನ್ನು ದೊಡ್ಡದಾಗಿ ಮಾತಾಡುವಷ್ಟು ವಿಷಯ ಇಲ್ಲಿ ಇಲ್ಲ.
ಓಕೆ, ಹಾಗೇನೆ ಯಾವೆಲ್ಲ ಕಾಯಿಲೆಗಳಿಗೆ ನೇರವಾಗಿ ಈ ಸಕ್ಕರೆ ಕಾರಣವಾಗ್ತಿದೆ ಅಂತ ಹೇಳ್ತೀರಿ?
ಹಾಂ, ಸಕ್ಕರೆ ಕಾಯಿಲೆ ಅಂತ ಹೆಸರೇ ಇದೆ, ಮಧುಮೇಹ ಕಾಯಿಲೆ.
ಎಸ್, ಹೌದು, ಮಧುಮೇಹ ಕಾಯಿಲೆ.
ನನ್ನ ಒಂದು ಅಭಿಪ್ರಾಯ ಏನಂದರೆ, ಎಲ್ಲ ಕಾಯಿಲೆಗಳ ಮೂಲ ಸಕ್ಕರೆ ಅಂಶದಲ್ಲೇ ಇದೆ.
ಹ್ಮ್ ಓಕೆ,
ಅದು ಬಿ ಪಿ ಇರ್ಬೋದು, sugar ಇರ್ಬೋದು, ರುಮ್ಯಾಟಿಕ್ ಫ್ಯಾಕ್ಟರ್ಸ್ ಇರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ಸ್ ಇರ್ಬೋದು, ಎಲ್ಲದಕ್ಕೂ ನಮ್ಮ ದೇಹದಲ್ಲಿ ಸಕ್ಕರೆ ಅಂಶ ಹೆಚ್ಚಾಗ್ತಾ ಇದ್ದಂಗೆ ಆ ಗ್ಲೂಕೋಸನ್ನು ನಿಭಾಯಿಸ್ಕೊಳ್ಳೋಕ್ಕೆ ಹೋಗಿ ದೇಹ ತುಂಬ ಸರ್ಕಸ್ ಮಾಡಬೇಕಾಗುತ್ತೆ.
sugar ಇರ್ಬೋದು. ಹ್ಮ್ ಹ್ಮ್
ಆ ಸರ್ಕಸ್ ಮಾಡೋದೇ ರೋಗ.
ಹ್ಮ್
ಅಂದರೆ ಗ್ಲೂಕೋಸ್ ನಮ್ಮ ರಕ್ತಕ್ಕೆ ಹೆಚ್ಚಾಗಿ ಸೇರಿಸ್ತಾ ಇದ್ದೀವಿ, that itself is a panic condition.
ಹ್ಮ್ Okay.
So it can create rheumatic condition, gout condition, ಕಣ್ಣಿಗೆ ತೊಂದರೆಗಳಾಗ್ಬೋದು, ರಕ್ತದಲ್ಲಿ ಗ್ಲೂಕೋಸ್ ಹೆಚ್ಚಂಶ.
ಹ್ಮ್ ಹ್ಮ್
ಆಮೇಲೆ ಗ್ಲೂಕೋಸ್ ರಕ್ತದ ಮೇಲೆ ಕೂತ್ಕೊಂಡಾಗ ಡಯಾಬಿಟಿಸ್ ಬರುತ್ತೆ, ಅದು ಇನ್ನೂ ಭಯಾನಕ ಸ್ಥಿತಿಗೆ.
ಹ್ಮ್ ಹ್ಮ್
ಮತ್ತು ಗ್ಲೂಕೋಸಿಂದಾನೇ ಗ್ಲೈಕೋಜನ್ ಉತ್ಪಾದನೆ ಆಗೋದು, ಬೊಜ್ಜು ಉತ್ಪಾದನೆ ಆಗೋದು, ಕೊಬ್ಬು ಉತ್ಪಾದನೆ ಆಗೋದು, ಅಂದರೆ ಈ ಟ್ರೈಗ್ಲಿಸರೈಡ್ಸು, ಕೊಲೆಸ್ಟ್ರಾಲು ಇವೆಲ್ಲ ರಕ್ತದಲ್ಲಿ ಹೆಚ್ಚಾಗೋದು.
ಹ್ಮ್ ಹ್ಮ್
ಇನ್ನೂ ಹೆಚ್ಚಾಗ್ತಾ ಹೋಗ್ತಾ ಇದ್ದಂಗೆ ಈ ಕೊಳಕು ಹೋಗಿ ರಕ್ತನಾಳಗಳ ಗೋಡೆಗಳ ಮೇಲೆ ಕೂತ್ಕೊಳ್ಳೋದು, ಬ್ಲಾಕ್ಸ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ ಮಿದುಳಿಗೆ
ಹ್ಮ್ ಹ್ಮ್ ಹ್ಮ್
ಈ ಬ್ಲಾಕ್ಸ್ ಕಾರಣಗಳಿಂದ many people have haemorrhages in the brain.
Brain. Hmm
All these things ಮೂಲಭೂತವಾಗಿ ಈ ಗ್ಲೂಕೋಸ್ ಹೆಚ್ಚಾಗ್ತಾ ಇರೋ ಒಂದು ಮೂಲ ಕಾರಣದಿಂದಾನೆ.
ಹ್ಮ್
ಸೊ ಅಂದರೆ ಮುಖ್ಯವಾಗಿ ನಾವು ಈ ಗ್ಲೂಕೋಸನ್ನು ರಕ್ತಕ್ಕೆ ನಿಧಾನವಾಗಿ ಸೇರಿಸೋ ಒಂದು ಕ್ರಮವನ್ನು ನಾವು ನಮ್ಮ ಆಹಾರದಲ್ಲಿ ರೂಪಿಸಿಕೊಂಡ್ರೆ almost all these diseases can be eliminated.
ಹ್ಮ್ Okay.
ಅಂದರೆ ಪೂರ್ತಿ ಇಲ್ಲವೇ ಇಲ್ಲ ಅಂತ ಮಾಡಿ ಕೊಡ್ಬೋದು ನಾವು.
ಹ್ಮ್ ಹ್ಮ್
ಅಂದರೆ ನೋಡ್ರಿ, ಎಷ್ಟು ದೊಡ್ಡ ಶತ್ರುವು ನಮಗೆ ಈ ಸಕ್ಕರೆ ಅನ್ನೋದು ನಿಮಗೆ ಇದರಿಂದ ಅರ್ಥ ಆಗುತ್ತೆ.
ಹೌದು. ಹ್ಮ್
ಯಾಕಂದರೆ ಸಕ್ಕರೆ within two minutes pumps glucose into your blood.
hmm Blood.
That is the disease. ಅಂದರೆ ಆ ನಿಯಂತ್ರಣ ಇಲ್ಲದ ಗ್ಲೂಕೋಸ್ ಹೆಚ್ಚಾಗ್ತಾ ಇರುತ್ತೆ ನೋಡ್ರಿ, ಅದು ರೋಗ, ಅದು ಎಲ್ಲದಕ್ಕೂ ಮೂಲ.
ಹ್ಮ್ ಓಕೆ. ಹ್ಮ್
ಸೊ ಈ ಮೂಲಕ್ಕೆ ಕಾರಣವಾಗಿರೋ ಈ ಶುಗರನ್ನು ನಾವು ನನ್ನ ಲೆಕ್ಕದಲ್ಲಿ ಮನೆಯಲ್ಲಿ ಇಟ್ಕೊಳ್ಳೇಬಾರ್ದು.
ಹ್ಮ್ ಓಕೆ.
ನೀವು ಹೇಳ್ದಂಗೆ ಆಪೋಸಿಟ್, ಈಗ ಎಲ್ಲರ ಮನೆಯಲ್ಲಿ ಸಕ್ಕರೆ ಇಲ್ಲದೆ ಇರೋ ಮನೆಯೇ ಇಲ್ಲ.
ಹ್ಮ್ ಹೌದು.
ಅಂದರೆ ನಾವು ಮೊದಲನೇದಾಗಿ ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಆರೋಗ್ಯವನ್ನು ಕೊಡಬೇಕು ಅಂತ ಯೋಚನೆ ಇದ್ದರೆ ನಿಮಗೆ ಮನೆಯಿಂದ ಸಕ್ಕರೆಯನ್ನು ತೆಗೆದು ಬಿಡ್ರಿ,
ಹ್ಮ್ ಸಕ್ಕರೆ ಇಟ್ಕೊಳ್ಳೇಬೇಡಿ.
ತೆಗೆದು ಬಿಡ್ರಿ ಪೂರ್ತಿ.
ಓಕೆ. ಹ್ಮ್
ಸಕ್ಕರೆ ಅನ್ನೋ ಪದ ನಿಮ್ಮ ಬಾಯಿಂದ ಬರಬಾರ್ದು, ನಿಮ್ಮ ಬಾಯಿಗೆ ಹೋಗಬಾರ್ದು.
ಹ್ಮ್ ಹ್ಮ್
ಅಷ್ಟು ಕಠಿಣವಾದ ಅಂಶ ಇದು. So be careful, sugar is your enemy. In fact cancer ಅಂತ ರೋಗ ಬಂದರೆ ನಿಮ್ಮ ಬಾಯಿಗೆ ಸಕ್ಕರೆ ಹೋಗಲಿಲ್ಲ ಅಂದರೆ ಅರ್ಧಕ್ಕರ್ಧ ವಾಸಿ ಆಗೋಕ್ಕೆ ಶುರುವಾಗುತ್ತೆ.
ಹ್ಮ್ ಓಕೆ. ಹ್ಮ್
ಅದು ಇನ್ನೂ ಒಂದು ಮುಖ್ಯವಾದ ಅಂಶ.
ಸರ್, ಹಾಗೇನೆ ಈ ಸ್ವೀಟ್ಸ್ಗಳಿರ್ಬೋದು, ಹೊರಗಡೆ ತಗೊಳ್ತಕ್ಕಂಥ ಸ್ವೀಟ್ಸು, ಜಂಕು, ಹಾಗೇನೆ ಬೇಕರಿ ತಿನಿಸುಗಳಲ್ಲೂ ಕೂಡ ಸಕ್ಕರೆ ಜಾಸ್ತಿ ಪ್ರಮಾಣದಲ್ಲಿರುತ್ತೆ. ಅದನ್ನು ತುಂಬ ದಿವಸದಿಂದ ಅವರು ಪ್ರಿಸರ್ವ್ ಮಾಡಿ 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 ಇಟ್ಟಿರ್ತಾರೆ. ಸೊ ಆ ಸಕ್ಕರೆ ಎಷ್ಟು ಡೇಂಜರ್ಸ್ ಅಂತ ಬಹಳ ದಿನಗಳಿಂದ ಒಂದು ಸ್ವೀಟಲ್ಲಿ ಇರ್ತಕ್ಕಂಥ ಸಕ್ಕರೆ.
ಸಕ್ಕರೆ ಪ್ರಿಸರ್ವೇಟಿವ್ಸ್ ಹಾಕಿ ಇಟ್ಟಿರ್ತಾರೆ.
ಹ್ಮ್
ಸಕ್ಕರೆ ಮೂಲತಃ ಪ್ರಮಾದಕಾರವಾದ ವಸ್ತು, ಯಾಕಂದರೆ ಈಗ ನಾವು ಮಾತಾಡಿರೋ ಅಂಶಗಳಿಂದ.
ಹ್ಮ್
ಬಟ್ ಅದನ್ನು ಹಾಗೆ ಇಟ್ಟು ಇರೋದ್ರಿಂದ ಏನಾಗತ್ತೆ, ಅದರ ಮೇಲೆ ಸೂಕ್ಷ್ಮ ಜೀವಿಗಳ ಒಂದು ಹಾವಳಿ ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದರೆ ಸಕ್ಕರೆ ನಮಗೊಬ್ಬರಿಗೆ ಅಲ್ಲ, ಇಡೀ ಪ್ರಪಂಚದ ಎಲ್ಲ ಜೀವರಾಶಿಗಳಿಗೂ ಬೇಕಾಗಿರೋ ಅಂಶ.
ಹ್ಮ್ ಹ್ಮ್
ಅಂದರೆ ಪ್ರತಿಯೊಂದು ಜೀವಿ, ಅದು ಸೂಕ್ಷ್ಮ ಜೀವಿ ಆಗಿರ್ಬೋದು, ದೊಡ್ಡ ಜೀವಿ ಆಗಿರ್ಬೋದು, ಶಕ್ತಿ ಬೇಕು ಅಂದರೆ ಸಕ್ಕರೆಯನ್ನು ಉತ್ಪಾದನೆ ಮಾಡಬೇಕು, ಗ್ಲೂಕೋಸ್ ರೆಡಿ ಆಗಬೇಕು, ಗ್ಲೂಕೋಸನ್ನು ಬರ್ನ್ ಮಾಡಬೇಕು.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅಂದರೆ ಸಕ್ಕರೆ ಬೇಕೇ ಬೇಕು ನಮಗೆ, ಬಟ್ ನಾವು ಅದನ್ನು ರೆಡಿ ಮಾಡಬೇಕು ಒಳಗಡೆ.
ಓಕೆ. ನಮ್ಮ ದೇಹದೊಳಗಡೆ ನಾವೇ ರೆಡಿ ಮಾಡಬೇಕು, ಹೊರಗಡೆಯಿಂದ ನಾವು ಅದನ್ನು ಸೇವಿಸಬಾರ್ದು.
ಆ ರೆಡಿ ಅಂತ ತಗೋಬಾರ್ದು.
ಹ್ಮ್
ಸೊ ಹೊರಗಡೆ ಇಟ್ಟು ಇಟ್ಟರೆ ಸೂಕ್ಷ್ಮಜೀವಿಗಳು ಬಂದು ಬರುತ್ತೆ, ಇರುವೇನೂ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಅಂದರೆ ಎಲ್ಲ ಜೀವಿಗಳಿಗೂ ಸಕ್ಕರೆ ಬೇಕು, ಬೇಡ ಅಂತ ಹೇಳ್ತಾ ಇಲ್ಲ ನಾವು.
ಹ್ಮ್
ಬಟ್ ಅದನ್ನು ನಾವಾಗಿ ನಾವು ಒಳಗಡೆ ರೆಡಿ ಮಾಡ್ಕೋಬೇಕಾಗಿದ್ದನ್ನು ಹೊರಗಡೆ ಇಟ್ಕೊಂಡಿದ್ದಾಗ ಏನಾಗತ್ತೆ, ಸೂಕ್ಷ್ಮಜೀವಿಗಳು ಬಂದು ಸೇರಿರ್ತವೆ. ಅದನ್ನು ನೀವು ನೀವು ಹೇಳ್ದಂಗೆ ಈ ಬೇಕರಿಗಳಲ್ಲಿ ಏನು ಕ್ಲೀನ್ ಮಾಡಿ ಕೊಡೋದಿಲ್ಲ, ಒಂದು ಗ್ಲಾಸ್ ಡಬ್ಬ ಅಲ್ಲಿ ಇಟ್ಟಿರ್ತಾರೆ, ಸೂಕ್ಷ್ಮಜೀವಿಗಳು ಬಂದಿರ್ತವೆ, ಬರಬಾರ್ದು ಅಂತ ಇನ್ನೂ ಕೆಮಿಕಲ್ಸ್ ಆ್ಯಡ್ ಮಾಡ್ತಾರೆ.
ಹೌದು. ಇಟ್ಟಿರ್ತಾರೆ. ಹ್ಮ್ ಹ್ಮ್
ಅಂದರೆ either you are taking the ಸೂಕ್ಷ್ಮಜೀವಿಗಳು R ಅದನ್ನು ಸಾಯಿಸೋ chemicals, one of the two you are taking.
hmm S.
So in the name of sugar we are consuming all of this.
ಹ್ಮ್
ಇದು ತುಂಬ ತೊಂದರೆ ಮಾಡುತ್ತೆ ನಮಗೆ.
ಸರ್, ಹಾಗೇನೆ ಮೂಳೆಗಳ ಸಮಸ್ಯೆ ಕೂಡ ಆಗತ್ತೆ ಅಂತ ಹೇಳ್ತಾರೆ, ಯಾವ ರೀತಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹಾಂ, ಖಂಡಿತ. ಯಾಕಂದರೆ ಸಕ್ಕರೆ ಅಂಶ ಹೆಚ್ಚಾಗ್ತಾ ಇದ್ದಂಗೆ ನಮಗೆ ಬೇಕಾಗಿರೋ ಸುಣ್ಣವನ್ನು ಹೀರ್ಕೊಳ್ಳೋ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್ ಓಕೆ.
ಆಸ್ಟಿಯೋಪೋರೋಸಿಸ್ ಆಗಿರ್ಬೋದು, ಆ ಮೂಳೆ ಸಂಧಿಗಳಲ್ಲಿ ಬೇರೆ ಗನ್ ಗೊಂದಲ ಸೇರ್ಕೊಳ್ಳೋದಾಗಿರ್ಬೋದು.
ಹ್ಮ್
ಇನ್ಫ್ಯಾಕ್ಟ್ ಮೂಳೆನೇ ಗಟ್ಟಿತನವನ್ನು ಮೆತ್ತಿಗೆ ನಿಧಾನವಾಗಿ ಕಳೆದುಕೊಂಡ್ಬಿಡುತ್ತೆ, ಮಧ್ಯದಲ್ಲಿ ರಂಧ್ರಗಳಾಗ್ಬಿಡ್ತವೆ.
ಓಕೆ. ಹ್ಮ್
ಯಾಕಂದರೆ ಸುಣ್ಣವನ್ನು ಹೀರ್ಕೊಂಡು ಪ್ರತಿ ದಿವಸ ಗಟ್ಟಿ ಮಾಡಬೇಕು ಒಂದು ಕ್ರಮ ಈ ಸಕ್ಕರೆ ಅಡ್ಡ ಬರುತ್ತೆ.
Okay.
That is the most dangerous thing you are talking.
Hmm So ಹಾಗೇನೆ ಈಗ ವಯಸ್ಸಾದವರು ಕೂಡ ಇಳಿ ವಯಸ್ಸಿನಲ್ಲಿ ಸಕ್ಕರೆನ ಸೇವಿಸುವಂಥದ್ದು, ಸಿಹಿಯನ್ನು ಸೇವಿಸೋ ಹ್ಮ್
ಸೇವಿಸಲೇಬಾರ್ದು. Especially kids and old people should never even see sugar.
hmm ಸೇವಿಸಲೇಬಾರ್ದು. Okay.
ಯಾಕಂದರೆ ಈಗ ನೋಡಿದ್ಬಿಟ್ರೆ ತೆಗೆದುಬಿಡ್ತಾರೆ ಬಾಯಿಗೆ ಹಾಕು.
ಹ್ಮ್ ಹ್ಮ್
They should never even touch.
ಹ್ಮ್
ಅವರೆಲ್ಲರೂ ಸಹಜ ಸಿಹಿ ಪದಾರ್ಥಗಳನ್ನು ಬಯಸಬೇಕು, ಬಳಸಬೇಕು.
ಹ್ಮ್ ಸರ್, ಇವಾಗ ಚಿಕ್ಕ ಮಕ್ಕಳಲ್ಲಿ ಒಬೆಸಿಟಿ ಜಾಸ್ತಿ ಆಗ್ತಾ ಇರುವಂಥದ್ದು ಇಂಡಿಯಾದಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ.
ಹಾಂ,
ಸಕ್ಕರೆ ಕನ್ಸ್ಯೂಮ್ ಮಾಡ್ತಾ ಇರೋದೇ ಇದಕ್ಕೆ ಪ್ರಮುಖ ಕಾರಣ ಅಂತ ಕೂಡ ಹೇಳ್ತಾರೆ.
ಒಂದೇ ಕಾರಣ, ಪ್ರಮುಖ ಕಾರಣ ಅಲ್ಲ, ಅದೊಂದೇ ಕಾರಣ.
ಅದೊಂದೇ. ಹ್ಮ್ ಹ್ಮ್
ಸಕ್ಕರೆ ನಮ್ಮ ಆಹಾರದಲ್ಲಿ ಯಾವಾಗ ಹೆಚ್ಚಾಗತ್ತೆ, ಗ್ಲೂಕೋಸ್ ದಿಢೀರಂತ ಇಷ್ಟಿಷ್ಟು ಪ್ರಮಾಣದಲ್ಲಿ ಸೇರುತ್ತೆ.
ಹ್ಮ್
ಅದಕ್ಕೆ ಮೂಲಭೂತವಾದ ಕಾರಣಗಳು ಈ ಪೇ ಪೇಯಗಳು.
ಹ್ಮ್
ಪೇಯಗಳಲ್ಲಿ ನೂರು ಎಮ್ ಎಲ್ ಅಲ್ಲಿ ನಲವತ್ತು ಗ್ರಾಮ್
ಹ್ಮ್
sugar ಇರುತ್ತೆ.
ಓಕೆ.
ಅಂದರೆ ಇಪ್ಪತ್ತು ಗ್ರಾಮ್ ದಿಢೀರಂತ ಒಂದು ನೂರು ಎಮ್ ಎಲ್ ಸಿಗದೆ ಗ್ಲೂಕೋಸ್ ಬಂದು ಸೇರಿಬಿಡ್ತಪ್ಪ. ಏನು ಮಾಡಬೇಕು ದೇಹ? ಗ್ಲೈಕೋಜನ್ ಮಾಡುತ್ತೆ. ಇನ್ನೂ ಜಾಸ್ತಿ ಆಯಿತು, ಇನ್ನೊಂದಿಷ್ಟು ಗ್ಲೈಕೋಜನ್ ಮಾಡುತ್ತೆ. ಇನ್ನೂ ಜಾಸ್ತಿ ಆಗಿದೆ ಕೊಬ್ಬು ಮಾಡು, ಇನ್ನೂ ಜಾಸ್ತಿ ಆಗಿದೆ ಮಾಂಸ ಮಾಡು.
ಹ್ಮ್
ಸೊ ಕೊಬ್ಬು ಮಾಂಸ ರೆಡಿ ಆಗ್ತಾ ಇದ್ದಂಗೆ ಬೊಜ್ಜು ರೆಡಿ ಆಯಿತು.
ಹ್ಮ್
ಸೊ ಆರು ವರ್ಷಕ್ಕೆ ಮಕ್ಕಳು ಅರವತ್ತು ವರ್ಷ ತೂಗ್ತಾ ಇದ್ದಾರೆ. ಈಗ ಅಮೆರಿಕಾದಲ್ಲಂತೂ ಅದು ತುಂಬ ದೊಡ್ಡದಾಗಿ ಸಮಸ್ಯೆ ಆಗಿದೆ.
ತುಂಬ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಹ್ಮ್
ಯಾಕಂದರೆ ಅವರು ಹಾಲಿಗೂ ಸಕ್ಕರೆ ಹಾಕ್ತಾರೆ, ಪೇಯಗಳಲ್ಲೂ ಸಕ್ಕರೆ ಇರುತ್ತೆ.
ಹ್ಮ್ ಹೌದು.
ಸೊ ಬಾಯಿಗೆ ಯಾವಾಗಲೂ ಸಿಹಿ ತಾಕಿಸ್ತಾನೆ ಇರಬೇಕಂದ್ರೆ ಈ ಸಕ್ಕರೆ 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 ಟನ್ಗಟ್ಟಲೆ ರೆಡಿ ಮಾಡಿದ್ದೀವಿ.
ಹ್ಮ್
Just for your information, Maharashtra alone produces six lakh tons.
Hmm S.
ಇಡೀ ಭೂಗೋಳದಲ್ಲಿ I think ಹದಿನೆಂಟು ಲಕ್ಷ ಟನ್ ಸಕ್ಕರೆ ಏನೋ ರೆಡಿ ಮಾಡಿದ್ದಾರೆ ಅಂತ.
Okay.
I may be wrong, it may be much more.
Hmm sir, ಯಾಕೆ ಇದಕ್ಕೆ ಕಡಿವಾಣ ಬೀಳ್ತಾ ಇಲ್ಲ ಅಂದರೆ ಯಾವ ಥರ ಇದನ್ನೆಲ್ಲ? ಯಾಕೆಂದರೆ ಬಹಳಷ್ಟು ಜನಕ್ಕೆ ಗೊತ್ತು ಅದು ತುಂಬ ಅಪಾಯಕಾರಿ ಅಂತ, ಆದರೂ ಕೂಡ ಅದ್ರ ಕಂಟ್ರೋಲ್ ಯಾಕೆ ತಗೋತಾ ಇಲ್ಲ ಅಂತ ಅಂದ್ಬಿಟ್ಟು.
ಇದು ಬೇರೆ ಆಯಾಮ.
ಹ್ಮ್
ಯಾಕಂದರೆ ಅದನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ರಾಸಾಯನಿಕ ಗೊಬ್ಬರಗಳು ಬೇಕು.
ಹ್ಮ್
ಅಂದರೆ ಗೊಬ್ಬರಗಳು ಮಾರಾಟ ಆಗಬೇಕಂದ್ರೆ ಸಕ್ಕರೆ ತಯಾರಿಸಬೇಕು, ಸಕ್ಕರೆ ತಯಾರಿಸ್ಬೇಕಂದ್ರೆ ಕಬ್ಬು ಬೆಳೆಸ್ಬೇಕು, ಕಬ್ಬು ಬೆಳೆಸ್ಬೇಕಂದ್ರೆ ನೀರು ಬೇಕು, ನೀರನ್ನು ಕಟ್ಟಬೇಕಂದ್ರೆ ಡ್ಯಾಮ್ ಕಟ್ಟಬೇಕು, ಡ್ಯಾಮ್ ಬೇಕಂದರೆ ಸಿಮೆಂಟ್ ಬೇಕು, ಸಿಮೆಂಟ್ ಬೇಕು, ಅದರ ಜೊತೆಗೆ ಕಬ್ಬಿನ ಇದು.
ಸಕ್ಕರೆ ತಯಾರಿಸಲೇಬೇಕು. ಡ್ಯಾಮ್ ಬೇಕು.
ಸೊ ಇದು ಒಂದಕ್ಕೊಂದು ಒಂದಕ್ಕೊಂದು ಒಂದಕ್ಕೊಂದು.
ಒಂದಕ್ಕೊಂದಕ್ಕೆ ಇಂಟರ್ಲಿಂಕ್ ಆಗಿ.
ಸೊ ಅದಕ್ಕೆ ನಾನು ಹೇಳಿದ್ದು ವಾಣಿಜ್ಯೀಕರಣದ ಮತ್ತು ಆಡಳಿತ ನಿರ್ಧಾರಗಳು. ಈಗ ಯಾವ ಪ್ರಭುತ್ವ ಇದನ್ನು ಬೇಡ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಈ ಹೆಂಡ ಬೇಡ ಅಂತ ಯಾವ ಪ್ರಭುತ್ವ ಹೇಳುತ್ತೆ? ಇಲ್ಲ, ಹೇಳೋದಿಲ್ಲ. ಹೆಂಡ ರೆಡಿ ಆಗಬೇಕು, ಸಕ್ಕರೆ ರೆಡಿ ಆಗಬೇಕು ಅಂದರೆ ಕಬ್ಬು ಬೆಳಿಬೇಕು, ಕಬ್ಬು ಬೆಳಿಬೇಕಂದ್ರೆ ಗೊಬ್ಬರ ಬೇಕು, ಗೊಬ್ಬರ ಬೇಕಂದರೆ ಗೊಬ್ಬರ ಕಂಪನಿಗಳು ಬರ್ತವೆ.
ಹ್ಮ್
ಸೊ ಇದಕ್ಕೆಲ್ಲ ಒಂದಕ್ಕೊಂದು ಒಂದಕ್ಕೊಂದು.
ಓಕೆ.
ಸೊ ನೀವು ಇಲ್ಲಿ ಸಕ್ಕರೆ ತಿಂತಾ ಇಲ್ಲ ಅಂದರೆ ಇವೆಲ್ಲ ನಿಂತೋಗ್ಬೇಕು.
ಹ್ಮ್ ಕಡಿಮೆ ಆಗ್ಬಿಡ್ತವೆ.
ಸೊ ನೀವು ಸಕ್ಕರೆ ತಿಂತಾ ಇರಬೇಕು.
ಹ್ಮ್
ನೀವು ದಪ್ಪ ಆಗ್ತಾ ಇರಬೇಕು, ಉದ್ಧಾರ ಆಗ್ತಾ ಇರಬೇಕು.
ಕಂಪನಿಗಳನ್ನು ಕೂಡ ಉದ್ಧಾರ ಮಾಡ್ತಾರೆ.
ನಿಮ್ಮ ಹೊಟ್ಟೆ ದಪ್ಪ ಆಗ್ದಂಗೆ ಅವರ ಬೊಕ್ಕಸ ತುಂಬುತ್ತಾ ಇರುತ್ತೆ. ನಿಮ್ಗೆ ಇಲ್ಲಿ ದಪ್ಪ ಆಗೋದು ನಿಮ್ಗೆ ರೋಗ ಅಂತ ನಿಮ್ಗೆ ಗೊತ್ತಾಗಲ್ಲ. ನಾವೇನು ಅನ್ಕೋತೀವಿ, ಮಗು ಡುಮು ಡುಮುಗಿದ್ದಾನೆ ಇದು ಇದು ಅಂತ, ಎಷ್ಟು ಚೆನ್ನಾಗಿದೆ ಅಂತ. ಬಟ್ ಅವನು ಏ ರೋಗಕ್ಕೆ ನಾವು ಒಳ್ಳೆ ರಹದಾರಿ ಮಾಡಿ ಕೊಡ್ತಾ ಇದ್ದೀವಿ.
ದಾರಿ ಮಾಡಿಕೊಡ್ತೀವಿ.
ಈ ಬೊಜ್ಜು ಅನ್ನೋದು ಅತಿ ಭಯಾನಕವಾದ ಸ್ಥಿತಿ.
ಹ್ಮ್
ಸಣ್ಣ ಮಕ್ಕಳು ಆಟ ಆಡ್ಕೊಳ್ದೇ ಇರಂಗೆ ಆಗ್ತಾ ಇದ್ದಾರೆ.
ಹ್ಮ್
ಸೊ ಈ ಸಕ್ಕರೆಯಿಂದ ದೂರ ಇರೋದು ಅತಿ ಮುಖ್ಯವಾದ ಅಂಶ.
ಡಾಕ್ಟರ್, ಇವಾಗ ನೀವು ಪರ್ಯಾಯ ಸಿಹಿಗಳನ್ನ ಉಪಯೋಗಿಸೋದ್ರ ಬಗ್ಗೆ ಹೇಳಿದ್ರಿ, ಹಣ್ಣುಗಳು ನಮಗೆ ಪ್ರಾಕೃತಿಕವಾಗಿ ಸಿಗುವಂಥ ಸಿಹಿಗಳನ್ನ ಉಪಯೋಗಿಸ್ಬೇಕು ಅಂತ. ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ಸಿಹಿ ಇಲ್ಲದೇನೆ ಬದುಕೋದಕ್ಕೆ ಮನುಷ್ಯನಿಗೆ ಸಾಧ್ಯ ಇಲ್ಲ. ಎಲ್ಲ ಅಡುಗೆಗಳಿಗೂ ಕೂಡ ನಾವು ಹಣ್ಣುಗಳನ್ನೇ ಬಳಸೋದಕ್ಕೂ ಸಾಧ್ಯ ಆಗಲ್ಲ ಅಂತ ಒಂದು ಸಿಚುವೇಶನ್ ಕೂಡ ಇದೆ. ಸೊ ಅದನ್ನು ಹೊರತುಪಡಿಸಿ ಬೇರೆ ಯಾವುದನ್ನ ಉಪಯೋಗಿಸ್ಬೋದು ಅಂತ ಹೇಳ್ತೀರಾ? ಆ ಥರ ಏನಾದರೂ ಇದೆಯಾ ನಮಗೆ ಆಲ್ಟರ್ನೇಟಿವ್ ವ್ಯವಸ್ಥೆ?
ಖಂಡಿತ ಇದೆ. ಎರಡು ಅಂಶಗಳು ನಿಮ್ಮ ಪ್ರಶ್ನೆಯಲ್ಲಿದೆ. ಈಗ ಒಂದು, ಪರ್ಯಾವರಣಕ್ಕೆ ತುಂಬ ಹಾನಿ ಮಾಡಿದ್ದೀವಿ. ಈ ಸಕ್ಕರೆ ಬೆಳೆಸೋದಕ್ಕೆ ಒಂದು ಕೆ ಜಿಗೆ ಇಪ್ಪತ್ತೆಂಟು ಸಾವಿರ ಲೀಟರ್ ನೀರು ಕಟ್ಟಬೇಕು, ಅದರ ಜೊತೆಗೆ ಗೊಬ್ಬರಗಳು ಮಾಡಬೇಕು, ಇದೆಲ್ಲ ಗೊಂದಲಗಳಿವೆಯಲ್ಲ, ಅದನ್ನು ಬಿಡಂಗಾಗತ್ತೆ ನಾವು ಈ ಸಕ್ಕರೆಯನ್ನು ಉತ್ಪಾದನೆ ಮಾಡದೇ ಇದ್ದರೆ.
ಹ್ಮ್
ಆಯಿತು, ಚೆನ್ನಾಗಿದೆ, ಸಕ್ಕರೆ ಬೇಡ, ಪರ್ಯಾವರಣಕ್ಕೆ ಒಳ್ಳೇದಾಗತ್ತೆ ಅಂತೀರ. ಸಿಹಿ ಬೇಕೇ ಬೇಕಲ್ಲ, ಎಲ್ಲಿಂದ ತರೋದು? ಅದಕ್ಕೆ ನಾನು ಹೇಳಿದ್ದು ಆ ಪಾಮ್ ಟ್ರೀಸ್ ಅಂತ ಏನು ಹೇಳಿದ್ವಿ, ತಾಟಿ ಬೆಲ್ಲ, ಓಲೆ ಬೆಲ್ಲ, ಅವು ಸಹಜವಾಗಿ ಪ್ರತಿಯೊಂದು ನದಿ ತಟಗಳಲ್ಲಿ, ಸಮುದ್ರ ತೀರಗಳಲ್ಲಿ ಪುಂಖಾನುಪುಂಖವಾಗಿ ಅವಷ್ಟಕವೇ ಬೆಳೀತವೆ.
ಓಕೆ
ಅದು ಯಾರನ್ನು ಏನು ಕೇಳೋದಿಲ್ಲ. ಅದನ್ನೆಲ್ಲ ನಾವು ಬಿಟ್ಕೊಂಡಿದ್ದೀವಿ. ಯಾಕೆ ಈ ಸಕ್ಕರೆ ಬಂದ್ಬಿಟ್ಟು ಡೈರೆಕ್ಟಾಗಿ ಬಾಯಿಗೆ ಸಕ್ಕರೆ ಹಾಕ್ಕೊಳ್ಳೋದು ಶುರು ಮಾಡಿದ್ಮೇಲೆ.
ಸರ್, ಆಗಲೇ ನೀವು ಇನ್ನೊಂದು ಮಾತು ಹೇಳಿದ್ರಿ, ಈಗ ಟೂತ್ ಪೇಸ್ಟಲ್ಲೂ ಕೂಡ ಸಕ್ಕರೆ ಇದೆ ಅಂತ.
ಹಾಂ, ಮತ್ತೆ ಮೂವತ್ತು ಗ್ರಾಮು, ನೂರು ಗ್ರಾಮಲ್ಲಿ ಮೂವತ್ತು ಗ್ರಾಮ್ ಸಕ್ಕರೆ ಹಾಕ್ತಾ ಇದ್ದಾರೆ ವೇಸ್ಟ್.
ಹ್ಮ್ ಈಗ ಪ್ರತಿನಿತ್ಯ ನಮ್ಮ ದಿನ ಆರಂಭವಾಗೋದೇ ಆ ಟೂತ್ ಪೇಸ್ಟಿಂದ. ಸೊ ಅಲ್ಲೂ ಕೂಡ ಸಕ್ಕರೆ ಹೋಗುತ್ತೆ ಅಂತ ಹೇಳ್ತೀರಾ.
ಖಂಡಿತ.
ಬಟ್ ಆಲ್ಟರ್ನೇಟಿವ್ ಏನು ವ್ಯವಸ್ಥೆ ಇದೆ ಅಂತ ಅಂದ್ಬಿಟ್ಟು ಪೇಸ್ಟ್.
ಅಂದರೆ ಹಲ್ಲುಜ್ಕೊಳ್ಳೋದಕ್ಕೆ ನಮ್ಮ ದೇಶದಲ್ಲಿ ಅತಿ ಅದ್ಭುತವಾದ ಪದಾರ್ಥ ಇಜ್ಜಲು, ಆಕ್ಟಿವೇಟೆಡ್ ಚಾರ್ಕೋಲ್ ಅಂತ.
ಹ್ಮ್ ಬಟ್ ಎಲ್ರಿಗೂ ಅದರ ಅವೈಲಬಿಲಿಟಿ ಇರಬೇಕು ಅಲ್ವಾ ಅಂತ ಸರ್?
ಅದು ಅವರವರು ಅಲ್ಲಲ್ಲೇ ಮಾಡ್ಕೋಬೇಕು, ಯಾರಿಗೂ ಏನು ಮಾರಾಟ ಮಾಡೋ ಅಗತ್ಯ ಇಲ್ಲ. ಈಗ ಸಣ್ಣ ಕಡ್ಡಿ ಇದೆ, ಎನಿ ಮರ ಲಿಗ್ನಿನ್ ಆಗಿದೆ, ಮರ ಆಗಿದೆ ಅಂದರೆ ಅದನ್ನು ಸುಟ್ಟಾಗ ಕೆಂಪಾಗಿ ಕೆಂಡಾಗತ್ತೆ, ನೀರು ಹಾಕಿದ್ರೆ ಇಜ್ಲಾಗತ್ತೆ.
ಹ್ಮ್ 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 ಓಕೆ
ಅದನ್ನು ಬಿಸಿಲಿಗೆ ಇಟ್ಕೊಂಡು ಪುಡಿ ಮಾಡಿಕೊಂಡು ಉಜ್ಕೊಳ್ಳೋದು ಬೆಸ್ಟ್ ಮೆಥಡ್.
ಹ್ಮ್ ಹ್ಮ್
ಅಂಡ್ ಯಾರು ಇದನ್ನು ಮಾರಾಟ ಮಾಡಬೇಕಾಗಿಲ್ಲ. ಅಲ್ಲಲ್ಲಿ ಆವಾಗ ಆವಾಗ ಯಾವಾಗ ಬೇಕಾದರೆ ಆವಾಗ ಆವಾಗ ಸಿದ್ಧ ಮಾಡಿಕೊಂಡು ಬಳಸೋ ಪದಾರ್ಥಗಳಿವೆ.
ಹ್ಮ್ ಓಕೆ ಸರ್, ಕೊನೆಯದಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಸಕ್ಕರೆ ಪ್ರಿಯರಿಗೆ ನೀವು ಆಲ್ರೆಡಿ ಸಾಕಷ್ಟು ವಿಚಾರಗಳನ್ನು ಹೇಳ್ಬಿಟ್ಟಿದ್ದೀರಾ. ಕೊನೆ ಟಿಪ್ಸು ಸಕ್ಕರೆ ಪ್ರಿಯರಿಗೆ ಸಕ್ಕರೆಯನ್ನು ನಿಲ್ಲಿಸಲೇಬೇಕು ಅನ್ನೋ ಸಂ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳ್ತೀರಾ ಸರ್?
ನಿಮಗೆ ಇಷ್ಟ ಆಗದೆ ಇರೋ ಅಂಶವನ್ನು ಮತ್ತೆ ಹೇಳ್ತೀನಿ, ಸಕ್ಕರೆ ತಿನ್ನಬೇಡಿ, ಸಕ್ಕರೆ ನಿಮ್ಮ ಶತ್ರು. Please note this and see to it your kids also get this information.
Okay doctor, ಸಕ್ಕರೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳನ್ನ ಮಾತನಾಡಿದ್ರೆ, ಸಕ್ಕರೆಯನ್ನು ನಾವು ಕಂಪ್ಲೀಟಾಗಿ ಬಿಟ್ಟರೆ ಒಳ್ಳೆಯದು, ಸಕ್ಕರೆಯಿಂದ ಯಾವೆಲ್ಲ ಕಾಯಿಲೆಗಳಿಗೆ ದಾರಿ ಮಾಡಿಕೊಡ್ತಿದ್ದೀವಿ, ಹೇಗೆ ಸಮಸ್ಯೆಯನ್ನು ನಾವೇ ತಂದುಕೊಳ್ತಾ ಇದ್ದೀವಿ ಸಕ್ಕರೆ ಸೇವಿಸೋ ಮೂಲಕ ಅಂತ ಬಹಳ ಉತ್ತಮವಾದಂತಹ ಮಾತುಗಳು, ಉಪಯುಕ್ತವಾದಂತಹ ಇನ್ಫಾರ್ಮೇಷನ್ನ ಕಾರ್ಯಕ್ರಮದ ಮೂಲಕ ನೀವು ವೀಕ್ಷಕರಿಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.